ಸಿರಿ ಅದು ಹೊಂಬಾಳೆ. ಆ ಆ ಹೊಂಬಾಳೆಯ ಮೇಲ್ಭಾಗವನ್ನು ತೆಗೆಯುತ್ತಾ ಅದಕ್ಕೊಂದು ವಿಶಿಷ್ಟವಾದಂತಹ ಚಾಲನೆ. ಅದು ನಮ್ಮ ಕರಾವಳಿಯ ಸಂಸ್ಕೃತಿ ಸಂಭ್ರಮ. ನೋಡೋಣ, ಅಭಿನಂದಿಸೋಣ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಈ ಸಂದರ್ಭದಲ್ಲಿ ಕರಾವಳಿ ಕಸ್ತೂರಿ ಅನ್ನುವಂತಹ ಸುವರ್ಣ ಸಂಚಿಕೆ ಬಿಡುಗಡೆ ಮಾಡಲಾಯಿತು.
ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ.
ಐದು ಜನ ಸಾಧಕರಿಗೆ ಕರಾವಳಿ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಶೇಷವಾಗಿ ಕರಾವಳಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ಕ್ರೀಡಾ ಲೋಕದ ಸಾಧಕರೇ ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ.
ಶ್ರೀಯುತ ಎಚ್ ಸೀತಾರಾಮ್ ಶೆಟ್ಟಿ ಅವರಿಗೆ ನಮ್ಮ ಅಭಿನಂದನೆಗಳನ್ನ ಚಲಚಿತ್ರ ರತ್ನ ಯಶಸ್ವಿಯಾಗಿ ನೆರವೇರಿಸಿ ಸಂಘದ ವತಿಯಿಂದ ಅವರಿಗೆ ಆ ಗೌರವವನ್ನು ನೀಡಿ ಅಭಿನಂದಿಸಲಾಗ್ತಾ ಇದೆ.
ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ.
ಇನ್ನು ಪ್ರಕಾಶ್ ಶೆಟ್ಟಿ ಅವರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೆ ನಾಲ್ಕು ವರ್ಷಗಳ ಅವಧಿಯಲ್ಲಿ ನಾಲ್ಕು ಜನ ಖ್ಯಾತ ಸಾಧಕರಿಗೆ ಕರಾವಳಿ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತೆ.
ಚಪ್ಪಾಳೆ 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 ಚಪ್ಪಾಳೆ.
ಯಕ್ಷಗಾನ ತಾಳ.
ವಿಶಿಷ್ಟ ಕಲೆ, ಸಾಹಿತ್ಯ, ಸಂಸ್ಕೃತಿಗಳ ಜೊತೆಗೆ ಕನ್ನಡದ ಸೊಗಸನ್ನು ಉಳಿಸಿ ಬೆಳೆಸಿ ಪ್ರೋತ್ಸಾಹಿಸುವ ಗುರಿಯೊಂದಿಗೆ ಸಾಮಾಜಿಕ ಶೈಕ್ಷಣಿಕ ಬೆಳವಣಿಗೆಯ ಹೊಣೆಗಾರಿಕೆಯೊಂದಿಗೆ ಮುನ್ನಡೆಯುತ್ತಿದೆ. ತನ್ನ ವಿಶೇಷ ಕಾರ್ಯಕ್ರಮಗಳ ಮುಖಾಂತರ ಕನ್ನಡವನ್ನು ಮೈಗೂಡಿಸಿಕೊಂಡು ಸಂಭ್ರಮದಿಂದ ರಜತ ಮಹೋತ್ಸವದತ್ತ ಹೆಜ್ಜೆ ಇಡುತ್ತಿದೆ. ಈ ಇಪ್ಪತ್ತೈದು ವರ್ಷಗಳ ಸಾಧನೆ ಶೈಕ್ಷಣಿಕ, ಸಾಹಿತ್ಯಿಕ ಹಾಗೂ ಹಿರಿಯ ಕಿರಿಯ ಚಿಂತಕರ ವಿಭಿನ್ನ ವಿಶೇಷ ಬರಹಗಳ ಸಂಗ್ರಹ ಯೋಗ್ಯ ಸ್ಮರಣ ಸಂಚಿಕೆ ಸ್ವಲ್ಪ ಹೊತ್ತಿನಲ್ಲೇ ತಮ್ಮ ಮುಂದೆ ಬಿಡುಗಡೆ ಆಗಲಿಕ್ಕಿದೆ. ಭಾಷೆಯಾಗಿ ಕನ್ನಡವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಕನ್ನಡತನವನ್ನು ರೂಪಿಸಿಕೊಂಡು ವೈವಿಧ್ಯಮಯ ಕಾರ್ಯಕ್ರಮಗಳ ಮೂಲಕ ಬೆಳೆದು ಈಗ ಸಂಭ್ರಮದಿಂದ ರಜತ ಮಹೋತ್ಸವ ಆಚರಿಸುತ್ತಿದೆ. ಇದುವರೆಗೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆ, ಶೈಕ್ಷಣಿಕ ಪ್ರತಿಭಾ ಪುರಸ್ಕಾರ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸನ್ಮಾನ, ಸುಮಾರು ಐನೂರು ರೋಗಿಗಳಿಗೆ ಉಚಿತ ಅಸ್ತಮ ಚಿಕಿತ್ಸಾ ಶಿಬಿರ, ಎಂಡೋಸಲ್ಫಾನ್ ಪೀಡಿತರಿಗೆ ಧನ ಸಹಾಯ, ರಜತ ದಶಮಾನೋತ್ಸವವನ್ನು ಅಂದು ನಮ್ಮ ರಾಜ್ಕುಮಾರ್ ಕಲಾಕ್ಷೇತ್ರದಲ್ಲಿ ನಮಗೆ ನಡೆಸಿಕೊಟ್ಟಿದ್ರು. ಇವತ್ತು ನಮ್ಮ ಸುದಿನ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮದಲ್ಲಿ ಅವರು ನಮ್ಮೊಂದಿಗಿದ್ದಾರೆ. ತುಂಬಾ ಸಂತೋಷ. ಎರಡು ಸಾವಿರದ ಸ್ಥಾಪನೆಗೆ ಹಕ್ಕೊತ್ತಾಯವನ್ನು ಅಂದಿನ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದ ಶ್ರೀಮತಿ ರಾಣಿ ಸತೀಶ್ ಅವರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದ್ದು, ನಂತರದಲ್ಲಿ ಅದು ಕಾರ್ಯರೂಪಕ್ಕೆ ಬಂದಿದೆ. ಸಂಭ್ರಮದ ಕಾರ್ಯಕ್ರಮದಲ್ಲಿ ಸಭಾ ವಿಧಾನಸಭಾ ಸಭಾಧ್ಯಕ್ಷರು ಯು ಟಿ ಖಾದರ್ ಅವರು ಹಾಜರಾಗಿದ್ದಾರೆ. ಹಾಗೆ ನಮ್ಮ ಸನ್ಮಾನವನ್ನು ಸ್ವೀಕರಿಸಿದ ಫಾರೂಕ್ ಬಿ ಎಂ ಫಾರೂಕ್ ಅವರಿಗೆ ನಾವು ಸನ್ ಸನ್ಮಾನ ಪ್ರಶಸ್ತಿಯನ್ನು ನಾವು ಅವರು ನೀಡಿ ಗೌರವಿಸಿದ್ದೇವೆ. ಹಾಗೆ ಮಾಜಿ ಮುಖ್ಯಮಂತ್ರಿಗಳು ಸದಾನಂದ ಗೌಡರು, ಮಾಜಿ ಲೋಕಾಯುಕ್ತರು ಸಂತೋಷ್ ಹೆಗ್ಡೆ ಅವರು ಕೂಡ ಪಾಲ್ಗೊಂಡು ಈ ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೆ ವಿವಿ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಈಗ ಮುಂದೆ ನಡೀಲಿಕ್ಕಿದೆ ಯಕ್ಷಗಾನ.
ಹಾಗೆ ಬೇರೆ ಬೇರೆ ಪ್ರಶಸ್ತಿ ವಿತರಣೆಗಳು ಕೂಡ ಈ ಸಂದರ್ಭದಲ್ಲಿ ನಡೆದಿದೆ. ಹಾಗೆ ಬಿ ಎ ಮೊಯ್ದೀನ್ ವಿಶೇಷವಾಗಿ ನಮ್ಮ ಕರಾವಳಿಯ ಬಗ್ಗೆ ಹಲವಾರು ಸಮಸ್ಯೆಗಳ ಬಗ್ಗೆ ಪ್ರಸ್ತಾವಿಸಿದ್ದಾರೆ. ನಾವು ಕೂಡ ಒಂದು ಕರಾವಳಿ ಸಾಂಸ್ಕೃತಿಕ ಭವನ ಅನ್ನುವಂಥ ಒಂದು ಭವನಕ್ಕೆ ನಿವೇಶನ ನೀಡಬೇಕಂತ ನಾವು ಮುಖ್ಯಮಂತ್ರಿಗಳಿಗೆ ನಾನು ಪತ್ರವನ್ನು ನೀಡಿದ್ದೇನೆ. ಅದನ್ನ ಸಭಾಧ್ಯಕ್ಷರ ಮೂಲಕ ನಾವು ಅವರಿಗೆ ತಲುಪಿಸಿದ್ದೇನೆ. ಅವರು ಅದನ್ನ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಸಮಸ್ಯೆಗಳ ಬಗ್ಗೆ ಬಿ ಎ ಬಿ ಎಂ ಫಾರೂಕ್ ಅವರು ವಿಸ್- ವಿಸ್ತಾರವಾಗಿ ತಿಳಿಸಿದ್ದಾರೆ. ಅದನ್ನ ಆ, ಹಲವಾರು ಸಮಸ್ಯೆಗಳು, ರಸ್ತೆ, ಆ, ಬಂದರು, ನ- ರಾಷ್ಟ್ರೀಯ ಹೆದ್ದಾರಿ, ಇದ್ರ ಬಗ್ಗೆ ಸಾಕಷ್ಟು ತಿಳಿಸಿದ್ದಾರೆ. ಅದನ್ನ ಅವರು ಆ, ವಿಧಾನಸಭಾ ಅಧ್ಯಕ್ಷರ ಹತ್ರ ಮಾತಾಡಿ ಅದ್ರ ಬಗ್ಗೆ ಸಾಕ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ.
ಕರಾವಳಿ ವೇದಿಕೆಗೆ ಇಪ್ಪತ್ತೈದು ವರ್ಷ ಆಗಿದೆ. ಕಾಸರಗೋಡು, ಮ್ಯಾಂಗ್ಳೂರು, ಉಡುಪಿ ಮತ್ತು ಉತ್ತರ ಕರ್ನಾಟಕ ಜಿಲ್ಲೆಯವರು ಬೆಂಗಳೂರಿಗೆ ಬಂದು ಇಲ್ಲಿ ಏನು ಸಾಧನೆ ಮಾಡಿದರೆ ಅವರಿಗೊಂದು ಸಾಧಕ ಪ್ರಶಸ್ತಿಯನ್ನು ಕೊಟ್ಟಿದ್ವಿ. ಅಲ್ಲದೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಣಿಪಾಲ್ ಹಾಸ್ಪಿಟ್ಲಿಂದ ಐವತ್ತು ಸಾವಿರ ರೂಪಾಯಿ ದಾನ ಕೊಟ್ಟಿದ್ದಾರೆ ನಮಗೆ. ಅದರಿಂದ ಒಂದು ಹದಿನಾರು ಜನ ಮಕ್ಕಳಿಗೆ ಪುರಸ್ಕಾರ ಮಾಡಿದ್ದೀವಿ, ಅವರಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ದೀವಿ. ಕಾರ್ಯಕ್ರಮದಲ್ಲಿ ವಿಧಾನಸಭಾ ಅಧ್ಯಕ್ಷರಾದ ಯು ಟಿ ಖಾದರ್ ಅವರು ನಮ್ಮ ಮನವಿಯನ್ನು, ಯಾವುದು ನಮಗೊಂದು ವೇಷ ನಿವೇಶನ ಕೊಡಿ ಅಂತ ಇದಕ್ಕೆ ನಾನು ಖಂಡಿತವಾಗಿ ಮುಖ್ಯಮಂತ್ರಿ ಹತ್ರ ಮಾತಾಡ್ತೇನೆ ಹೇಳಿದ್ದಾರೆ. ಅವರು ನಮಗೆ ಆಗುತ್ತೆ.
ಕರಾವಳಿಗೆ ಕನ್ನಡ ಏನು ವೇದಿಕೆ ಇವತ್ತೊಂದು ಬಹಿರಂಗ ಇದು ಮಾಡಿದ್ದಾರೆ. ಆ ಸಭೆಯಲ್ಲಿ ನಾನು ಎಲ್ಲರೂ ಒಂದು ಸ್ವಲ್ಪ ಎಚ್ಚೆತ್ತುಕೊಂಡು ಪರಿಸರದ ಮೇಲೆ ನಾವು ಮುಂದೆ ಆಗುವಂಥ ಈ ಅನಾಹುತಗಳು, ಅಲ್ಲಿ ಜನ ಪರ ಅವರ ಮೇಲೆ ಆಗುವಂತಹ ಪರಿಣಾಮಗಳನ್ನು ಸ್ವಲ್ಪ ನಾವು ವಿಮರ್ಶೆ ನಡೆಸಿ, ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆ ಅವರು ಮತ್ತು ಸದಾನಂದ ಗೌಡರು ಮಾಜಿ ಅವರು ಕೂಡ ಕೈಗೂಡಿಸಿ ಮುಂದೆ ಒಂದು ಏನು ನಾವು ಅದನ್ನು ಮುಂದೆ ಯೋಚನೆ ಮಾಡಬೇಕು. ನಾನು ಸದಾ ನಿಮಗೆ ನನಗೆ ಸ್ವಲ್ಪ ಅದರ ಬಗ್ಗೆ ಒಂದು ಮಾಹಿತಿಗಳನ್ನು ಕೊಟ್ಟುಬಿಡಿ, ನಾವೊಂದು ಹೋರಾಟ ಮಾಡೋಣ. ಜೊತೆಯಲ್ಲಿ ನಾವು ಮಂಗಳೂರು ಬೆಂಗಳೂರಿಗೆ ಸಂಪರ್ಕ ಇಲ್ಲ. ಇವತ್ತು ಬೆಂಗಳೂರಲ್ಲಿ ಐವತ್ತು ಸಾವಿರ ಕೋಟಿ ಪ್ರಾಜೆಕ್ಟ್ ರೋಡು, ಟನೆಲ್ ರೋಡು, ಆ ರೋಡು ಈ ರೋಡು ಅಂತ ಏನೇ ನಾವು ಪೆರಿಫೆರಿ ರೋಡ್ ಇಪ್ಪತ್ತೆಂಟು ಸಾವಿರ ಕೋಟಿ, ಹೀಗೆ ನಾನಾ ರೀತಿಯಲ್ಲಿ. ಆದರೆ ಮಂಗಳೂರು ಬೆಂಗಳೂರಿಗೆ ಒಂದು ಕನೆಕ್ಷನು, ಆ ರಾಜಧಾನಿಗೆ ಒಂದು ಕನೆಕ್ಷನ್ ಆಗುವಂಥ ಪರಿಸ್ಥಿತಿ ಇಲ್ಲ. ಇವತ್ತು ಒಂದು ರೈಲಿನಲ್ಲಿ ಹೋಗಬೇಕಾದ್ರೆ ಸುಮಾರು ಹನ್ನೆರಡು ಗಂಟೆಗಳು ಕೂಡ ಅದು ಆ ಸಕಲೇಶ್ಪುರ ಸುಬ್ರಹ್ಮಣ್ಯ ಘಾಟಿಯಲ್ಲಿ ಬ್ರೇಕ್ ಹಾಕಿ ಹಾಕಿ ನಿಧಾನ ಹೋಗಬೇಕಾಗ್ತದೆ ಅಂತ ಪರಿಸ್ಥಿತಿ ಬಂದಿದೆ. ಯಾಕೆಂದರೆ ಅಲ್ಲಿ ಘಾಟು. ಅದಕ್ಕಾಗಿ ಒಂದು ಪ್ರಾಪರ್ ಹೈವೇ, ಟನೆಲ್ ಮತ್ತು ಅಕ್ವಾಡಕ್ಟ್ ಆ ಥರ ಅದೇ ಥರ ಅದೇ ಥರ ಜೊತೆಯಲ್ಲಿ ಒಂದು ರೈಲ್ವೆ ಕೂಡ ಮಾಡಿದರೆ ಎಷ್ಟೋ ಸುಧಾರಣೆ ಆಗ್ಬೋದು.
ಅಲ್ಲ, ನಿಮ್ಮ ಪ್ರಕಾರ ಹಿಮಾಚಲ ಪ್ರದೇಶ ಹಿಮಾಚಲ ಓಕೆ.
ನಾವೀಗ ಕೊಚ್ಚಿಯಿಂದ ಕೊಚ್ಚಿಯಿಂದ ಅಲ್ಲಿ ಹೇಳ್ತೇನೆ ಹೇಳಿ, ಕೊಚ್ಚಿಯಿಂದ ಮಂಗಳೂರಿಗೆ ಕೇವಲ ನಾಲ್ಕೂವರೆ ಐದು ತಾಸಲ್ಲಿ ರಾಜಧಾನಿ ಬಂದಿದೆ. ಅದೇ ಥರ ಮಂಗಳೂರು ಅದೇ ಥರ ಒಂದು ಅರೇಂಜ್ಮೆಂಟ್ ಮಾಡಿದ್ರೆ, ಒಂದು ಸ್ಪೀಡ್ ಟ್ರ್ಯಾಕ್ ಎಲ್ಲ ಮಾಡಿ ಒಂದು ವ್ಯವಸ್ಥೆ ಮಾಡಿದರೆ ಇವತ್ತು ರಾಜಧಾನಿಗೆ ನಾವು ಮೂರು ಗಂಟೆಯಲ್ಲಿ ತಲುಪ್ಬೋದು. ಮತ್ತು ಟೂರಿಸಂ ಕೂಡ ಕೇವಲ ಒಂದೇ ಒಂದು ಪಂಚತಾರ ಹೋಟೆಲ್ ಇಲ್ಲ ಎರಡು ಜಿಲ್ಲೆಯಲ್ಲಿ. ಪಕ್ಕದ ಕೇರಳ ಹೋದರೆ ಅಲ್ಲಿ ಕಾಸರಗೋಡಲ್ಲಿ ಎರಡಾಗಿದೆ, ಇನ್ನು ಮೂರನೇದು ಬರ್ತಾ ಇದೆ. ಟೂರಿಸಂ ಕೂಡ ನಮ್ಮ ಸ್ಟೇಟಲ್ಲಿ ಉಂಟಲ್ಲ, ಕರಾವಳಿಯಲ್ಲಿ ಸಾಕಷ್ಟು ಧಾರ್ಮಿಕ ಕ್ಷೇತ್ರಗಳು, ಶೈಕ್ಷಣಿಕ, ಸುಮಾರು ಹತ್ತು ಮೆಡಿಕಲ್ ಕಾಲೇಜ್ ಇರುವಂತಹ ಕ್ಷೇತ್ರ. ಸರಿಯಾಗಿ ಯು ಜಿ ಡಿ ವ್ಯವಸ್ಥೆನೂ ಕೂಡ ಇಲ್ಲ, ಸರಿಯಾಗಿ ಆ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಎಷ್ಟೊಂದು ರಿವರ್ಗಳಿದ್ದು ಇಲ್ಲ. ಈಗೆಲ್ಲ ನಾನಾ ರೀತಿ ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ. ಅದಕ್ಕಾಗಿ ನಾನು ಇವತ್ತು ಕರಾವಳಿ ಎಲ್ಲರಿಗೂ ಒಂದು ಈ ಇವತ್ತೊಂದು ಏನ ಪ್ರಶಸ್ತಿ ಪ್ರದಾನ ಮಾಡಿದರೆ ಅದು ಎಲ್ಲರಿಗೂ ಒಂದು ತಿಳುವಳಿಕೆ ಬರಲಿ. ಮುಂದೆ ಇದರ ಬಗ್ಗೆ ಎಲ್ಲರೂ ಒಂದು ಜಾಗೃತರಾಗಿ ಒಂದು ಹೋರಾಟ ನಡೆಸಬೇಕು. ಮತ್ತೆ ನಾವು ನಮ್ಮ ಕೊಡುಗೆಯನ್ನು, ಈ ನಮ್ಮ ಪ್ಲಾನೆಟ್ ನಾವು ಹೆಂಗೆ ಸೇವ್ ಮಾಡಬೇಕು, ನಮ್ಮ ಟೆಂಪ್ರೇಚರ್ ಹೆಂಗೆ, ಪ್ರತಿಯೊಬ್ಬನೊಂದು ಕರ್ತವ್ಯ ಅದು. ಎನ್ವೈರ್ಮೆಂಟಲ್ಲಿ ಬಗ್ಗೆ ಎಲ್ಲರಿಗೂ ಒಂದು ಸ್ವಲ್ಪ ಕಾಳಜಿ ಇದ್ದು ಪ್ರತಿಯೊಬ್ಬ ನಾಗರಿಕನು ಇವತ್ತು ನಮ್ಮ ಕೊಡುಗೆಯನ್ನು ನಮ್ಮ ಈ ತಾಪಮಾನವನ್ನು ಕೆಳಗಿಳಿಸ್ಲಿಕ್ಕೆ ಆದಷ್ಟು ಪ್ರಯತ್ನ ಮಾಡಬೇಕು ಅಂತ ನಾನು ಹೇಳ ಬಯಸ್ತೇನೆ.